ಕ್ಲಾಸಿಕ್ ಫಿಲ್ಮ್ ಅಂತ ಹೇಳ್ಬೋದು. ಇದು ಬೆಳೀತಾ ಬೆಳೀತಾ, ಉಳಿತಾ ಉಳಿತಾ ಒಂದು ದೊಡ್ಡ ಡಾಕ್ಯುಮೆಂಟೇಶನ್. ಕೇವಲ ಮನರಂಜನೆ ಅಷ್ಟೇ ಅಲ್ಲ ಸಿನಿಮಾ. ನಮ್ಮ ಬದುಕಿಗೆ ಒಂದು ಕಲೆ ಅನ್ನೋದು ನಮ್ಮ ಬದುಕಿಗೆ ಒಂದು ಕನ್ನಡಿ ಹಿಡಿಯೋ ಥರ ಇರಬೇಕು. ಅದೊಂದು ಅದ್ಭುತವಾದ ಸಿನಿಮಾ. ಈ ಸಿನಿಮಾಗೆ ಬಂದ ಎಲ್ಲರೂ ಮಾತಾಡಿದ್ದೀನಿ, ಕೇಳಿದ್ದೀನಿ. ಒಬ್ಬೊಬ್ಬರಲ್ಲೂ ಆ ಭಾವನಾತ್ಮಕ ಒಂದು ರಿಯಾಕ್ಷನ್ ಏನಿತ್ತು, ಬಹಳ ಪ್ರಾಮಾಣಿಕವಾದ ಒಂದು ಪ್ರಯತ್ನ ಕನ್ನಡದ ನಮ್ಮ ಹುಡುಗನಿಂದ. ಕರ್ನಾಟಕಕ್ಕೆ, ಕನ್ನಡಕ್ಕೆ, ಸಿನಿಮಾ ರಂಗಕ್ಕೆ ಬರುವ ಇಂತಹ ಯುವಕರು ನಮಗೆ ಹೆಮ್ಮೆಯನ್ನು ಕೊಡುವಂತಹ, ನಾವು ಗರ್ವ ಪಡುವಂತಹ ಒಂದು ಸಿನಿಮಾ. ಖಂಡಿತ ಥಿಯೇಟ್ರಲ್ಲಿ ನೋಡಿ, ಯಾಕಂದ್ರೆ ಅದು ಒಂದು ಥಿಯೇಟರ್ನಲ್ಲಿ ಜನರ ಜೊತೆ ನೋಡಿದಾಗ್ಲೇನೆ ಅದರ ಮೌನ ಅರ್ಥ ಆಗೋದು. ನೀವು ನೋಡಿದ ನಿಮ್ಮ ಕಥೆಯನ್ನೇ ನಿಮ್ಗೆ ಹೇಳ್ತಾ ಇದೆ. ನಮ್ಮಲ್ಲಿ ಮಾನವೀಯ ಗುಣಗಳನ್ನ, ನಮ್ಮ ಅಂತಹ ದೊಡ್ಡ ಆತಂಕವನ್ನು ನಾವು ಹೇಗೆ ಎದುರ್ಕೊಂಡ್ವಿ ಅನ್ನೋದ್ರ ಬಗ್ಗೆ ಬಹಳ ಅದ್ಭುತವಾಗಿ ಬಂದಿದೆ ಸಿನಿಮಾ. ನಿಮ್ಮ ಮೇಲೆ ನಂಬಿಕೆ ಇದೆ, ಸಹೃದಯರ ಮೇಲೆ. ಖಂಡಿತ ಈ ಸಿನಿಮಾನ ನೀವು ಒಪ್ಕೊಳ್ತೀರಿ ಅಂತ. ಈ ಯುವ ತಂಡಕ್ಕೆ ಒಳ್ಳೇದಾಗ್ಲಿ. ನನ್ನ ಜವಾಬ್ದಾರಿ, ಒಬ್ಬ ಜವಾಬ್ದಾರಿಯುತ ಹೊಣೆಗಾರಿಕಾ ಸೀನಿಯರ್ ಸಿನಿಮಾ ರಂಗದವನಾಗಿ ನಾನು ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ. ನನ್ನ ಆಶಯ ನೀವು ಅದಕ್ಕೆ ನಿಲ್ತೀರಿ ಅನ್ನೋ ನಂಬಿಕೆ ಕೂಡ. ನಮ್ಮನ್ನೆಲ್ಲ ಬೆಳೆಸಿದ ನಿಮ್ಮಂಥ ಪ್ರೇಕ್ಷಕರಿಗೆ ಇಂಥ ಸಿನಿಮಾಗಳನ್ನ ಕೊಡೋದು ಕೂಡ ನಮ್ಮ ಜವಾಬ್ದಾರಿ. ಡಬಲ್ ಮೀನಿಂಗ್ ಡೈಲಾಗ್ಗಳಿರಲಿ, ಬರೀ ಮನರಂಜನೆ ಅನ್ನೋ ಸಿನಿಮಾಗಳ ಮಧ್ಯೆ ನಮ್ಮ ಬದುಕನ್ನ ಕಾಡುವ, ನಮ್ಮನ್ನ ಇನ್ನೊಂದಷ್ಟು ಉತ್ಕೃಷ್ಟಗೊಳಿಸುವ ಒಂದು ಅದ್ಭುತವಾದ ಒಂದು ಸಿನಿಮಾ. ಇನ್ನು ಪ್ರೇಕ್ಷಕರು ನಿಮ್ಮ